ಎಲ್ಲರಿಗೂ ನಮಸ್ಕಾರ. ನಾವು ಸಹ್ಯಾದ್ರಿ ಭಜನಾ ಮಂಡಳಿ ಕೆಂಗೇರಿಯಿಂದ ಬಂದಿದ್ದೇವೆ. ನಾವೀಗ ಒಂದು ಕನ್ನಡ ಗೀತೆಯನ್ನು ಹಾಡ್ತಾ ಇದ್ದೇವೆ.
ಹರೇ ಶ್ರೀನಿವಾಸ. ಭುವನಾಕಾಶದ ವೇದಿಕೆ ಮೇಲೆ ಪೂರ್ಣಚಂದಿರ ಕನ್ನಡ, ಗಂಧದ ಬೀಡಿದು ಜೇನಿನ ಗೂಡಿದು ಕಾಣುವ ಕಡಲಿದು ಕನ್ನಡ, ಕನ್ನಡ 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 ಕನ್ನಡ. ಭುವನಾಕಾಶದ ವೇದಿಕೆ ಮೇಲೆ ಪೂರ್ಣಚಂದಿರ ಕನ್ನಡ, ಗಂಧದ ಬೀಡಿದು ಜೇನಿನ ಗೂಡಿದು ಕಾಣುವ ಕಡಲಿದು ಕನ್ನಡ, ಕನ್ನಡ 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 ಕನ್ನಡ. ಬಂಗಾರದಂತ ನಾಡು ನೀನೊಮ್ಮೆ ಸುತ್ತಿ ನೋಡು, ಕಾವೇರಿಯಿಂದ ಗೋದಾವರಿಯೇ ಎಲ್ಲೆಲ್ಲೂ ಇದರ ಜಾಡು. ಬಂಗಾರದಂತ ನಾಡು ನೀನೊಮ್ಮೆ ಸುತ್ತಿ ನೋಡು, ಕಾವೇರಿಯಿಂದ ಗೋದಾವರಿಯೇ ಎಲ್ಲೆಲ್ಲೂ ಇದರ ಜಾಡು. ಬೇಲೂರು ಹಳೆಯ ಬೀಡು, ಹಂಪೆಯ ಕಲೆಯ ಕೋಡು, ಬನವಾಸಿಗಿಲ್ಲ ಈಡು, ಬಾದಾಮಿಗಿಲ್ಲ ಜೋಡು. ಬೇಲೂರು ಹಳೆಯ ಬೀಡು, ಹಂಪೆಯ ಕಲೆಯ ಕೋಡು, ಬನವಾಸಿಗಿಲ್ಲ ಹೀಡು, ಬಾದಾಮಿಗಿಲ್ಲ ಜೋಡು. ಬೆಳಗೊಳ ಗುಮ್ಮಟ ಗೊಲದ ಗುಮ್ಮಟ ಕತನ ಕಮ್ಮಟ ಕನ್ನಡ, ಬೆಳಗೊಳ ಗುಮ್ಮಟ ಗೊಲದ ಗುಮ್ಮಟ ಕತನ ಕಮ್ಮಟ ಕನ್ನಡ, ಕನ್ನಡ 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 ಕನ್ನಡ.
ಕನ್ನಡದ ನಾಡಿನಲ್ಲೇ ಸಂಗೀತ ಹುಟ್ಟಿತಲ್ಲ, ಸಾಹಿತ್ಯ ಕಿರಣ ಬೀರಿ ಜಗವನ್ನೇ ಬೆಳಗಿತಲ್ಲ. ಕನ್ನಡದ ನಾಡಿನಲ್ಲೇ ಸಂಗೀತ ಹುಟ್ಟಿತಲ್ಲ, ಸಾಹಿತ್ಯ ಕಿರಣ ಬೀರಿ ಜಗವನ್ನೇ ಬೆಳಗಿತಲ್ಲ. ಸುಲಲಿತ ರಾಗ ತಾಳ ಮನಮುದವ ನೀಡಿತಲ್ಲ, ಸಂಮೋಹನಾಟ್ಯ ಮಿಲನ ಮೇಲಾಗಿ ರಾಮವಲ್ಲ. ಸುಲಲಿತ ರಾಗ ತಾಳ ಮನಮುದವ ನೀಡಿತಲ್ಲ, ಸಂಮೋಹನಾಟ್ಯ ಮಿಲನ ಮೇಲಾಗಿ ರಾಮವಲ್ಲ. ಶರಣರ ವಚನವೇ ದಾಸರ ರಚನೆಯೇ ಹಾಡಿನ ರಸನವೇ ಕನ್ನಡ. ಶರಣರ ವಚನವೇ ದಾಸರ ರಚನೆಯೇ ಹಾಡಿನ ರಸನವೇ ಕನ್ನಡ. ಕನ್ನಡ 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 ಕನ್ನಡ. ಶಂಕರರು ಮಧ್ವರಿಲ್ಲಿ, ರಾಮಾನುಜಾಚಾರ್ಯರಿಲ್ಲಿ, ಬಸವಾದಿ ಪ್ರಮಥರು ಎಲ್ಲಿ, ಜೈನ ಮುನೀಂದ್ರರಿಲ್ಲಿ. ಶಂಕರರು ಮಧ್ವರಿಲ್ಲಿ, ರಾಮಾನುಜಾಚಾರ್ಯರಿಲ್ಲಿ, ಬಸವಾದಿ ಪ್ರಮಥರು ಎಲ್ಲಿ, ಜೈನ ಮುನೀಂದ್ರರಿಲ್ಲಿ. ಬೌದ್ಧರ ಭಿಕ್ಷುವಿಲ್ಲಿ, ನಾವೆಲ್ಲ ಒಂದೇ ಇಲ್ಲಿ, ನಾವೆಲ್ಲ ಬಂದು ಇಲ್ಲಿ ಕನ್ನಡ. ಬೌದ್ಧರ ಭಿಕ್ಷುವಿಲ್ಲಿ, ನಾವೆಲ್ಲ ಒಂದೇ ಇಲ್ಲಿ, ನಾವೆಲ್ಲ ಬಂದು ಇಲ್ಲಿ ಕನ್ನಡ. ಕನ್ನಡ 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 ಕನ್ನಡ. ಜೈ ಕರ್ನಾಟಕ ಮಾತೆ.